ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ. ಗ್ರಾಮ ಪಂಚಾಯಿತಿ ಚಲನಚಿತ್ರದ ಟ್ರೈಲರ್ ಬಿಡುಗಡೆ. ಭಾಗ್ಯಲಕ್ಷ್ಮಿ ಮೂವೀಸ್ ಸಂಸ್ಥೆಯ ಅಡಿಯಲ್ಲಿ ದುರ್ಗಾ ಸಿಂಗ್ ನಿರ್ದೇಶಕರು ಹಾಗೂ ಗ್ರಾಮ ಪಂಚಾಯಿತಿ ಚಲನಚಿತ್ರದ ತಂಡದವರ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿ. ದಿನಾಂಕ ಸೆಪ್ಟೆಂಬರ್ ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಗಂಗಾವತಿ ಕೋರ್ಟ್ ಮುಂಭಾಗದ ಶ್ರೀ ಸಾಯಿ ಹೋಟೆಲ್ ಹಾಲ್ನಲ್ಲಿ ಗ್ರಾಮ ಪಂಚಾಯಿತಿ ಚಲನಚಿತ್ರದ ಟ್ರೈಲರ್ ಬಿಡುಗಡೆ ಕುರಿತು ಪತ್ರಿಕಾಗೋಷ್ಠಿಯಲ್ಲಿ ಗ್ರಾಮ ಪಂಚಾಯಿತಿ ಚಲನಚಿತ್ರದ ಕತೆ, ಚಿತ್ರಕಥೆ ನಿರ್ದೇಶಕರಾದ ದುರ್ಗಾ ಸಿಂಗ್ನವರು ಮಾತನಾಡಿ, ಈ ಸಿನಿಮಾದ ಸನ್ನಿವೇಶಗಳು ಕಾಲ್ಪನಿಕ ಅಲ್ಲದೆ ಕೆಲವು ಸನ್ನಿವೇಶಗಳು ನೈಜವಾಗಿ ಚಿತ್ರೀಕರಿಸಲಾಗಿದೆ ಹಾಗೂ ಒಳ್ಳೆಯ ಸಂಭಾಷಣೆಯೊಂದಿಗೆ ಕತೆ, ಹಾಡು, ಹಾಸ್ಯ ತುಂಬಿದ ಕುಟುಂಬ ಸಮೇತ ನೋಡುವಂತ ಸಿನಿಮಾ ಇದಾಗಿರುತ್ತದೆ. ಹಾಗಾಗಿ ಎಲ್ಲರೂ ಈ ಸಿನಿಮಾವನ್ನು ವೀಕ್ಷಿಸಿ ಗ್ರಾಮ ಪಂಚಾಯಿತಿ ಸಿನಿಮಾ ತಂಡಕ್ಕೆ ನಿಮ್ಮೆಲ್ಲರ ಹಾರೈಕೆ, ಆಶೀರ್ವಾದ ನಮ್ಮೀ ತಂಡದ ಮೇಲೆ ಇರಲಿ ಎಂದರು. ಬಳಿಕ ವಿನಯ್ ಕಲಾಲ್ ಅವರು ಮಾತನಾಡಿ, ಗ್ರಾಮ ಪಂಚಾಯಿತಿ ಈ ಚಲನಚಿತ್ರದ ಭಾಗ್ಯಲಕ್ಷ್ಮಿ ಮೂವೀಸ್ ಎನ್ನುವಂತಹ ಸಂಸ್ಥೆ ಅಡಿಯಲ್ಲಿ ಮೂಡಿಬರುತ್ತಿರುವ ಸಿನಿಮಾ. ಈ ಸಿನಿಮಾದ ಕತೆ, ಚಿತ್ರಕಥೆ, ನಿರ್ದೇಶನ ದುರ್ಗಾ ಸಿಂಹನವರು ಮಾಡಿದ್ದು ಹಾಗೂ ಸ್ಥಳೀಯ ಪ್ರಜಾಸತ್ತಾತ್ಮಕ ಸಂಸ್ಥೆಗಳು ಜನರಿಗೆ ಯಾವ ರೀತಿಯ ಮೋಸ ವಂಚನೆ ನಡೆಯುತ್ತಿವೆ ಹಾಗೂ ಮಾಡುತ್ತಾರೆ ಎಂಬುದನ್ನು ಬಹಳ ನೈಜವಾಗಿ ಚಿತ್ರೀಕರಿಸಲಾಗಿದೆ. ನಿರ್ದೇಶಕರು ಮತ್ತು ಸಂಭಾಷಣೆ ದುರ್ಗಾ ಸಿಂಗ್, ಮ್ಯೂಸಿಕ್ ನಿರ್ದೇಶಕ sound Vihaan, Abhyudaya dubbing studio S C X chop studio Hosapete, ಗಾಯಕ್ ಅಚಲ್ ಜಿ ಎಸ್ ಭರತ್ ಗುಂಡಿ, ನಟ ಮತ್ತು ನಟಿಯರು ಬನಯ್ ಕಲಾಲ್, ವಾಸುದೇವ್ ಗಜ,
ಜನರಿಗೆ ಎಷ್ಟು ಬೆನಿಫಿಟ್ ಬರುತ್ತೆ, ನಾವು ಅವುಗಳನ್ನು ಹೆಂಗೆ ತಗೋಬೇಕು ಎನ್ನೋದರ ಬೇಸ್ ಮೇಲೇ ಸಿನಿಮಾನ ನಿರ್ಮಾಣ ಮಾಡಿದ್ವಿ.
ಗ್ರಾಮ ಪಂಚಾಯತಿ ಓನ್ಲಿ ಸೀಮಿತವಾಗಿ ಅಧಿಕಾರಿಗಳನ್ನ ಕ್ವಶನ್ ಮಾಡೋದಿದೆ, ಇಲ್ಲ ಲವ್ ಸ್ಟೋರಿ ಏನಾದರೂ?
ದುರ್ಗಾ ಸಿಂಗ್, ಇಮಾಮ್ ಹಂಪಿ ಬಸವಣ್ಣ ಬೇಕ್ರಿ, ವರ್ಷಿಕ ಅಕ್ಷತಾ, ಶ್ರೀದೇವಿ, ಅನು, ಮಂಜುನಾಥ್, ನಾರಾಯಣ್, ಮನೋಹರ್, ಮಾರುತಿ ಕಲಾಲ್, ಕಾಸಿಂ, ಹಂಪಿ, ಹರಿಪ್ರಸಾದ್ ಹಾಗೂ ಮಹಮ್ಮದ್ ನಗರದ ಗ್ರಾಮಸ್ಥರು.
ಲವ್ ಸ್ಟೋರಿ ಇದೆ ಸರ್, ಕಮರ್ಷಿಯಲ್ ಸರ್. ಅದ್ರ ಜೊತೆಗೆ ಕಮರ್ಷಿಯಲ್, ಫನ್ನಿ, ಆಮೇಲೆ ಫ್ಯಾಮಿಲಿ ಸೆಂಟಿಮೆಂಟು. ಇವಾಗ ನಾವೇ ಸರ್ ಉದಾಹರಣೆ, ಮುಂದೊಂದಿನ ನಮಗೆ ಮಕ್ಕಳಾದ್ರೆ ಅಂದ್ರೆ ನಾವು ಆ ಮಕ್ಳು ಏನು ಮಾಡ್ತಾರೆ, ಊರಿಂದ ಉಸಾಬರಿ ನೋಡ್ಕೊಳಕ್ ಹೋಗ್ತಿರ್ತಾರೆ. ಅವಾಗ ನಾವು ಪೇರೆಂಟ್ಸಾಗಿ ಬೈತೀವಲ್ವಾ, ಆ ಥರ ಒಂದು ತಂದೆ ತಾಯಿ ಕೇರ್ ಆಗಿರ್ಬೋದು, ಇವೆಲ್ಲವನ್ನು ಟೋಟಲ್ ಎಲ್ಲದನ್ನ ಒಂದು ಮಿಕ್ಸ್ ಮಾಡಿಬಿಟ್ಟು ಗ್ರಾಮ ಪಂಚಾಯತಿ ಅನ್ನುವಂಥ ಒಂದು ಸಿನಿಮಾನ.
ಛಾಯಾಗ್ರಾಹಕ ಮತ್ತು ಸಂಕಲನಕಾರರು ಬಸವರಾಜ್ ಹಾಗೂ ಟೀಮ್. ಕಂಠನಾದ ಕಲಾವಿದರು ಶ್ರೀಮತಿ ಅನಿತಾ ತಳವಾರ್, ನೇತ್ರಾವತಿ ಹನುಮೇಶ್, ಯಶೋಧೆ
ಕಲಾವಿದರೆಲ್ಲ ನೀವು
ಲೋಕಲ್ ಸರ್, ಎಲ್ಲ ಸ್ಥಳೀಯ ಕ- ಕಲಾವಿದರೇ ಸರ್.
ನಟಿಸಲಿದ್ದಾರೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ಹಳ್ಳಿ
ಈ ಸಂದರ್ಭದಲ್ಲಿ ಇಮಾಮ್ ಹಂಪಿ, ವಾಸುದೇವ್, ವರ್ಷಿಕಾ,
ಹೌದು ಸರ್, ಹೌದು ಹೌದು
ಇದ್ರೆ
ದುರ್ಗಾ ಸಿಂಹ, ವಿನಯ್,
ಹೌದು ಸರ್, ಹೌದು
ಒಂದು ಸ್ಥಳೀಯ
ಅನುಶ್ರೀ ಇವರು ಮುಖ್ಯ ಭೂಮಿಕೆಯಲ್ಲಿ ಅಭಿನಯಿಸಿದ್ದಾರೆ.
ಹೌದು ಸರ್, ಹೌದು ಕಲಾವಿದರು. ಆಮೇಲೆ ಭಾಷೆನೂ ಕೂಡ ನಮ್ಮ ಲೋಕಲ್ ಉತ್ತರ ಕರ್ನಾಟಕ ಭಾಷೆಯಲ್ಲೇ ಕಂಪ್ಲೀಟ್ ಸಿನಿಮಾನ ನಿರ್ಮಾಣ ಮಾಡಿದ್ದೀವಿ ಸರ್.
ಸದ್ಯದಲ್ಲೇ ಈ ಚಿತ್ರದ ಟ್ರೈಲರ್ ಬಿಡುಗಡೆ ಆಗಲಿದೆ ಎಂದರು.
ದುರ್ಗ
ಜನರಿಗೆ ಎಷ್ಟು ಬೆನಿಫಿಟ್ ಬರುತ್ತೆ, ನಾವು ಅವುಗಳನ್ನು ಹೆಂಗೆ ತಗೋಬೇಕು ಎನ್ನೋದರ ಬೇಸ್ ಮೇಲೇ ಸಿನಿಮಾನ ನಿರ್ಮಾಣ ಮಾಡಿದ್ದೀವಿ ಸರ್.
ಅಲ್ಲ, ಓನ್ಲಿ ಗ್ರಾಮ ಪಂಚಾಯತಿ ಓನ್ಲಿ ಸೀಮಿತವಾಗಿ ಅಧಿಕಾರಿಗಳನ್ನು ಕ್ವಶನ್ ಮಾಡೋದಿದೇನೆ, ಇಲ್ಲ ಲವ್ ಸ್ಟೋರಿ ಏನಾದರೂ ಇದೆ?
ಲವ್ ಸ್ಟೋರಿ ಇದೆ ಸರ್, ಕಮರ್ಷಿಯಲ್ ಸರ್. ಅದ್ರ ಜೊತೆಗೆ ಕಮರ್ಷಿಯಲ್, ಫನ್ನಿ, ಆಮೇಲೆ ಫ್ಯಾಮಿಲಿ ಸೆಂಟಿಮೆಂಟು. ಇವಾಗ ನಾವೇ ಸರ್ ಉದಾಹರಣೆ, ಮುಂದೊಂದಿನ ನಮಗೆ ಮಕ್ಕಳಾದ್ರೆ ಅಂದ್ರೆ ನಾವು ಆ ಮಕ್ಳು ಏನು ಮಾಡ್ತಾರೆ, ಊರಿಂದ ಉಸಾಬರಿ ನೋಡ್ಕೊಳಕ್ಕೆ ಹೋಗ್ತಿರ್ತಾರೆ. ಅವಾಗ ನಾವು ಪೇರೆಂಟ್ಸಾಗಿ ಬೈತೀವಲ್ವಾ, ಆ ಥರ ಒಂದು ತಂದೆ ತಾಯಿ ಕೇರ್ ಆಗಿರ್ಬೋದು, ಇವೆಲ್ಲವನ್ನು ಟೋಟಲ್ ಎಲ್ಲದನ್ನ ಒಂದು ಮಿಕ್ಸ್ ಮಾಡಿಬಿಟ್ಟು ಗ್ರಾಮ ಪಂಚಾಯತಿ ಅನ್ನುವಂಥ ಒಂದು ಸಿನಿಮಾನ.
ಕಲಾವಿದರೆಲ್ಲ ನೀವು ಲೋಕಲ್ ಇದ್ದೀರಾ?
ಲೋಕಲ್ ಸರ್, ಎಲ್ಲ ಸ್ಥಳೀಯ ಕ- ಕಲಾವಿದರೇ ಸರ್.
ಹಳ್ಳಿ
ಸಂಬಂಧಪಟ್ಟದ ವಿಷಯಗಳು ಇರ್ತವೆ.
ಹೌದು ಸರ್, ಹೌದು ಹೌದು.
ಕೊಪ್ಪಳ ಜಿಲ್ಲೆಯ ಕಲಾವಿದರೆ.
ಹೌದು ಸರ್, ಹೌದು.
ಕೊಪ್ಪಳ ಮತ್ತು ಹೊಸಪೇಟೆ ವಿಜಯನಗರ ಜಿಲ್ಲೆಯ ಸ್ಥಳೀಯ ಕಲಾವಿದರು.
ಹೌದು ಸರ್, ಹೌದು. ಕಲಾವಿದರು. ಆಮೇಲೆ ಭಾಷೆನೂ ಕೂಡ ನಮ್ಮ ಲೋಕಲ್ ಉತ್ತರ ಕರ್ನಾಟಕ ಭಾಷೆಯಲ್ಲೇ ಕೆಲವೊಂದು ಸಿನಿಮಾಗಳ. ಇವಾಗ ನಿಮ್ಮ ಪ್ರಕಾರ ಸರ್ ಏನಂದರೆ ಜನ ಥಿಯೇಟ್ರಿಗೆ ಬರೋದೇ ಕಷ್ಟ ಇದೆ, ಒಳ್ಳೆ ಉದ್ದೇಶ ಸರ್. ಜನ ಥಿಯೇಟ್ರಿಗೆ ಬರೋದೇ ಕಷ್ಟ. ಆಮೇಲೆ ಸಿನಿಮಾ ಮಾಡಿದ್ರೆ ಪ್ರೊಡ್ಯೂಸರ್ಗಳು ಅದಕ್ಕೆ ದುಡ್ಡು ಹಾಕಿರ್ತಕ್ಕಂಥವ್ರು ಅವರು ಮತ್ತೆ ಅದನ್ನು ಯಾವ ರೀತಿ ಕಲೆಕ್ಟ್ ಮಾಡ್ಕೊಳ್ಳೋದು ಅದನ್ನು ಕಷ್ಟ ಇದೆ. ಕರೆಕ್ಟ್ ಸರ್. ಆದರೆ ಜನ ಕೇಳ್ತಿರೋದು ಏನಂದ್ರೆ ಸರ್, ಇವಾಗ ಸೋಷಿಯಲ್ ಮೀಡಿಯಾ ಹೆಂಗಿದೆ ಗೊತ್ತಾ ಸರ್, ಎಂಟರ್ಟೈನ್ಮೆಂಟ್ಗೋಸ್ಕರ ಸಿನಿಮಾ ಮಾಡಬಾರ್ದು ಸರ್. ನಾನು ಏನಕ್ಕೆ ಕಾನ್ಫಿಡೆಂಟಾಗಿ ಹೇಳ್ತಾ ಇದ್ದೀನಿ ಅಂದರೆ ಸರ್, ಇವಾಗ ಬರೀ ಇನ್ಸ್ಟಾಗ್ರಾಮ್ ಆನ್ ಮಾಡ್ಕೊಂಡ್ರೆ ಸಾಕು, ಮೂವತ್ತು ಸೆಕೆಂಡಲ್ಲಿ ಫುಲ್ ಎಂಟರ್ಟೈನ್ಮೆಂಟ್ ಸಿಗುತ್ತೆ. ಬಟ್ ಜನರಿಗೆ ಎಂಟರ್ಟೈನ್ಮೆಂಟ್ ಜೊತೆಗೆ ಒಂದು ಕ್ವಾಲಿಟಿ ಇರ್ತಕ್ಕಂಥ ಮೆಸೇಜನ್ನು ಕೊಟ್ಟಾಗ ಹಂಡ್ರೆಡ್ ಪರ್ಸೆಂಟು ಸಿನಿಮಾನೇ ಜನರನ್ನ ಥಿಯೇಟರ್ಗೆ ಕರೆಸುತ್ತೆ, ಆ ಸಿನಿಮಾನೇ ರಿಲೀಸ್ ಆಗುತ್ತೆ ಸರ್.
ನನ್ನ ಹೆಸರು ವಾಸುದೇವ್ ಅಂತ ಸರ್.
ನನ್ನ ಹೆಸರು ವಿನಯ್ ಕಲಾಲ್ ಅಂತ. ನಾವು ಮೂವರು ಪಾತ್ರಗಳಲ್ಲಿ ನನ್ನದು ಒಂದು ಪಾತ್ರ.
ಕಾಮಿಡಿನಾ ಸರ್?
ಸರ್ ಕಾಮಿಡಿ ಅಂತಿಲ್ಲ, ಮೂರು ಪಾತ್ರಗಳಿವೆ.
ಹಾ, ಮೂರು ಮುಖ್ಯ
ಸ್ನೇಹಿತರು ಸರ್, ಮೂರು ಸ್ನೇಹಿತರು ಮುಖ್ಯ ಪಾತ್ರಗಳು, ಅದರಲ್ಲೂ ಕೂಡ ನನ್ನದು ಒಂದು.
ವಾಸುದೇವ್ ಸರ್.
ನಾವು ಸ್ಥಳೀಯ ಕಲಾವಿದ ಹುಲಿಗೆ ಅವನು.
ಮಹಬೂಬ್ ಅಂತ. ಮೆಹಬೂಬ್.
ಸರ್ ನಮಸ್ತೆ, ಇಮಾಮ್ ಹಂಪಿ ಅಂತೇಳಿ. ನಂದು ಒಂದು ಲವ್ ಸ್ಟೋರಿ ಇದೆ ಸರ್, ಅದರಲ್ಲಿ ಒಳ್ಳೆ ಚೆನ್ನಾಗಿ ಈ ಸಿನಿಮಾ ಗ್ರಾಮ ಪಂಚಾಯತಿ ಅನ್ನೋ ಒಂದು ಸಿನಿಮಾದಲ್ಲಿ.
ಈ ಒಂದು ಸಿನಿಮಾದಲ್ಲಿ.
ಅನು ಬೆಳಗಲ್ ಅಂತ ಹೇಳಿ.
ನೀವೇ ಪಾತ್ರ ಇದೆ ನಿಮ್ಮದು ಮೇಡಮ್?
ಎಸ್ ಕೆ ಬಡಿಗೇರ.
ಹಾಂ ಸರ್, ಪಾತ್ರ ಇದೆ.
ಯಾವ್ದಾದ್ರು ನಿಮಗೆ ಪಾತ್ರ ಮಾಡಿದ್ರಾ ನಾಟಕ, ರಂಗಭೂಮಿ ಅಥವಾ ಇದೇ ಫಸ್ಟ್?
ಇಲ್ಲ ಸರ್, ಸ್ಕೂಲ್ ಒಳಗಡೆ ಒಂದ್ಸಲಿ ಡ್ರಾಮಾ ಮಾಡಿದ್ದೆ, ಬಟ್ ಮೂವಿ ಅಂತಂದರೆ ಇದು ಫಸ್ಟ್ ಸರ್.
ಪ್ರಥಮ ಸಿನಿಮಾ.
ಈ ಮೂವಿಯಲ್ಲಿ ಏನು ಪಾತ್ರ ವಹಿಸಿದ್ರಿ?
ಅಂದರೆ ಒಂದು ಲೈಕ್ ಕಾಮಿಡಿ ಆಗಿನೂ ಐತಿ, ಒಂದು ಮೇನ್ ಪಾರ್ಟ್.
ಎಸ್ ಕೆ ಬಡಿಗೇರ್ ಅಂತ ಇದರೊಳಗಡೆ ಡಿ ಒ ಪಿ ಮಾಡಿದ್ದೆ.
H K Badiger.
S K Badiger.
S K Badiger.
ಪಾತ್ರ ಏನು sir?
D O P ಮಾಡಿದ್ದೀನಿ, camera.
D O P camera. ತಾವು ಮಾತಾಡ್ತಾರೆ ಸರ್. ಸಿನಿಮಾ ಮಾಡ್ಬೇಕಂತೇಳಿ ನಿಮಗೆ ಯಾವ ರೀತಿ ಆ, ಏನು ಆ- ಆ- ಅಂದ್ರೆ ಅವರ ಒಂದು ನೈಜ ಕತೆ ಅವ್ರು ಸ್ವಲ್ಪ ಹೇಳಿದ್ರು, ಆ ರೀತಿ ತಿಳ್ಕೊಂಡು ಅಥವಾ ಅನುಭವದಿಂದನೇ ನಿಮ್ಗೆ ಈ ರೀತಿ ಕತೆ ಮಾಡ್ಬೇಕನ್ನಿಸ್ತಾ ಅಥವಾ ಹೆಂಗೆ ಅಂತ?
ಇಲ್ಲ ಸರ್, ನಂದು ಮೂಲತಃ ಬಂದ್ಬಿಟ್ಟು ಚಿತ್ರದುರ್ಗ ಸರ್. ಚಿತ್ರದುರ್ಗ ಹತ್ರ ಜಗಳೂರು ಅಂತ. ಅಲ್ಲಿ ನಮಗೆ ಸ್ವಲ್ಪ ಗ್ರಾಮ ಪಂಚಾಯತಿಗೂ ನಮಗೂ ಸ್ವಲ್ಪ ಒಡನಾಟ ಕಡಿಮೆ. ನಾನು ಇವತ್ತಿಗೂ ಯಾವುದೇ ಒಂದು ಕೆಲಸ ಇದ್ರೂ ನಮ್ಮ ತಂದೆಯವರೇ ಮುಂದೋದ ಮುಂದಾಳತ್ವ ವಹಿಸ್ಕೊಂಡು ಮಾಡ್ತಾರೆ. ನಾನು ಇಲ್ಲಿಗೆ ಬಂದು ಒಂದು ಏಳರಿಂದ ಎಂಟು ವರ್ಷ ಆಯಿತು. ಅದಾದಮೇಲೆ ಕೆಲವೊಂದನ್ನು ಕೆಲವೊಂದು ಭಾಗದಲ್ಲಿ ನಾನು ಕೆಲವು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೆ ಸರ್. ಕೇವಲ ನಾನು ಇರ್ತಕ್ಕಂಥ ಸ್ಥಳ ಅಷ್ಟೇ ಅಲ್ಲ, ಇರ್ತಕ್ಕಂಥ ಜಿಲ್ಲೆ ಅಷ್ಟೇ ಅಲ್ಲ, ಬೇರೆ ಭಾಗದಲ್ಲೆಲ್ಲ ನಾನು ಓಡಾಡ್ತಿರ್ಬೇಕಾದ್ರೆ ಕೆಲವೊಂದು ವಿಷಯಗಳನ್ನು ಹಾಗೆ ಗಮನಿಸ್ತಾ ಇದ್ದೆ. ಗಮನಿಸ್ತಾ ಇರಬೇಕಾದ್ರೆ ಏನಾಯಿತು, ನನಗೂ ಕೊನೆಗೊಂದಿನ ಒಂದು ಘಟನೆ ನಡೀತು ಸರ್. ಆ ಘಟನೆನೇ ಇವತ್ತು ನಾನು ಸಿನಿಮಾ ಮಾಡೋಕ್ಕೆ ಕಾರಣ. ಸುಮಾರು ಆ ಮುದುಕಿಗೆ ಅರವತ್ತೈದರಿಂದ ಎಪ್ಪತ್ತು ವರ್ಷ ಇರ್ಬೋದು.
ಒಂದು ಮನೆ ಕಟ್ಟಬೇಕಾಗಿರುತ್ತೆ, ಮನೆಗೆ ಕಟ್ಟಡ ಪರ್ಮಿಷನ್ ಬೇಕಾಗಿರುತ್ತೆ. ಆ ಕಟ್ಟಡ ಪರ್ಮಿಷನ್ ಆ ಮುದುಕಿ ಕೇಳಿದಾಗ ಅವ್ರು ಏನು ಮಾಡ್ತಾರೆ ಅಂದರೆ, ಸರಿ ಅಮ್ಮ ಕೊಡಿಸ್ತೀನಿ, ಒಂದು ಹದಿನೈದು ಸಾವಿರ ಖರ್ಚಾಗುತ್ತೆ ಅಂತ ಹೇಳ್ತಾರೆ ಕಟ್ಟಡ ಪರ್ಮಿಷನ್ಗೆ. ಇವಾಗೆಲ್ಲ ನಿಮ್ಗೆ ಅರ್ಥ ಆಗ್ತಿರ್ಬೋದು ಸರ್. ಆವಾಗ ಆ ಮುದುಕಿ ತನ್ನ ಗಂಡ ಕೊಡಿಸಿರ್ತಕ್ಕಂಥ ಕಿವಿ ನೋವು ಹಾಗೆ ಇಟ್ಕೊಂಡಿರ್ತಾಳೆ. ಅವನ್ನ ನಾನು ಹಿಂದಿನ ಫಾಲೋ ಮಾಡ್ತಾ ಇದ್ದೀನಿ ಸರ್ ಆ ಮುದುಕಿಗೆ. ಅವನ್ನ ಒಂದು ಅಂಗಡಿಯಲ್ಲಿ ಅಡ ಇಟ್ಟು ದುಡ್ಡು ತೊಗೊಂಬಂದು ಆ ವ್ಯಕ್ತಿಗೆ ಕೊಡ್ತಾರೆ. ಆ ವ್ಯಕ್ತಿ ಆ ದುಡ್ಡನ್ನು ಏನಕ್ಕೆ ಬಳಸ್ತಾನಂದರೆ, ತಾನೊಂದು ಹೊಸ ಮನೆ ಕಟ್ತಾ ಇರ್ತಾನೆ, ಸಿಮೆಂಟಿನ ಲೋಡ್ ಬಂದಿರುತ್ತೆ ಸರ್. ಆ ಸಿಮೆಂಟಿನ ಲೋಡಿಗೆ ಆ ದುಡ್ಡನ್ನು ಕೊಡೋಕ್ಕೆ ಆ ಇವತ್ತು ನಾಳೆ ಸಾಯೋ ಪರಿಸ್ಥಿತಿಯಲ್ಲಿರೋ ಮುದುಕಿ ಹತ್ರ ಹದಿನೈದು ಸಾವಿರ ಇಸ್ಕೊಂತಾನಂದ್ರೆ ಅವತ್ತು ನನಗೆ ಭಾಳ ಅಂದರೆ ಭಾಳ ಒಂದು ಪ್ರಭಾವ ಬೀರಿದ ಆ ದೃಶ್ಯ ಸರ್. ಅದನ್ನು ನೋಡಿ ಅನ್ನಿಸ್ತು, ಅಟ್ಲೀಸ್ಟ್ ಇವಾಗ ನಾನು ಸಿನಿಮಾ ಮಾಡೋದ್ರಿಂದ ಜನ ಬದಲಾಗ್ತಾರೋ ಇಲ್ವೋ ಗೊತ್ತಿಲ್ಲ ಸರ್. ದೇವಸ್ಥಾನಕ್ಕೆ ಹೋಗ್ತೀವಿ ಏನಕ್ಕೆ? ದೇವರು ನಮಗೆ ಒಳ್ಳೇದು ಮಾಡ್ಬೋದು. ನಾನು ಕೂಡ ಅದೇ ಒಂದು ಹೋಪ್ ಮೇಲೆ, ನೋಡ್ರಪ್ಪ ನೀವು ಭಯ, ಎಷ್ಟೋ ಜನಕ್ಕೆ ಇವಾಗ ಪ್ರಜಾಸತ್ತಾತ್ಮಕ ಸಂಸ್ಥೆಗಳಂದ್ರೆ ಭಯ ಪಟ್ಬಿಡ್ತಾರೆ, ಯಾಕೆ ಬೇಕು ಅಂತೇಳಿ. ಆ ಥರ ಭಯ ಪಡೋದೆಲ್ಲ ಏನೇ ಇರೋದಿಲ್ಲ. ನಾವು ಕೇಳೋ ರೀತಿ ನೀತಿಯಲ್ಲಿ ಕರೆಕ್ಟಾಗಿ ನಾವು ಕೇಳಿದಾಗ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಆಗುತ್ತೆ ಅನ್ನೋದನ್ನು ನಾನು ಈ ಸಿನಿಮಾದಲ್ಲಿ ತೋರಿಸ್ಬೇಕು ಅಂತ ನನ್ನ ಮೈಂಡಿಗೆ ಬಂದಿತ್ತು ಸರ್. ಇದು
ಇದನ್ನು ಒಂದು.
ಆ ಟ್ರೈಲರಲ್ಲಿ ಒಂದು ಮುದುಕಿ ಬರ್ತಾಳೆ ನೋಡ್ರಿ ಸರ್, ಆ ಮುದುಕಿ ರೀಪ್ಲೇಸ್ಮೆಂಟ್ ಸರ್ ಅಷ್ಟೇ ಅದು.
ಹಿಂದಿನ ಕತೆ
ಎಸ್ ಸರ್, ಆ ಏಜಿನ ಮುದುಕಿ ಹತ್ರನೇ ದುಡ್ಡು ಇಸ್ಕೊಂತಿದ್ದಾರೆ ಅಂದರೆ ಲೆಕ್ಕ ಹಾಕಿ ಸರ್ ಇವತ್ತಿನ ನಮ್ಮ ಪ್ರಜಾಸತ್ತಾತ್ಮಕ ಸಂಸ್ಥೆಗಳು ಯಾವ ಲೆವೆಲಲ್ಲಿ ಇದ್ದಾವೆ ಅಂತ. ಗೌರವಿಸ್ತೀನಿ ಸರ್. ನನಗೆ ಗ್ರಾಮ ಪಂಚಾಯತಿ ಅನ್ನೋ ಟೈಟಲ್ ಮೇಲೇನೂ ಗೌರವ ಇದೆ, ಗ್ರಾಮ ಪಂಚಾಯತಿ ಮೇಲೇನೂ ಗೌರವವಿದೆ. ಆದರೆ ಅಲ್ಲಿ ಇರ್ತಕ್ಕಂಥ ಅಧಿಕಾರಿಗಳ ಮೇಲೆ ನಿಜ ಹೇಳ್ತೀನಿ, ಬೇಕಾದ್ರೆ ಇನ್ನೊಂದು ಸರಿ ಹೇಳ್ತೀನಿ ಸರ್, ಸ್ಟ್ರೈಟಾಗಿ ನನ್ನ ಪ್ರೊಫೈಲ್ನ ಕ್ಯಾಪ್ಚರ್ ಮಾಡಿ. ಅಲ್ಲಿ ಇರ್ತಕ್ಕಂಥ ಅಧಿಕಾರಿಗಳ ಮೇಲೆ ನನಗಿಷ್ಟೇ ಇಷ್ಟು ಗೌರವವಿಲ್ಲ. ಕಾರಣ ನಾನು ಕಣ್ಣಾರೆ ನೋಡಿದ್ದೀನಿ. ನಾ ನಾನು ಪಂಚಾಯತಿಗೆ ಸಂಬಂಧಪಡೋನೆ, ಗೌರವ ಇದೆ, ಆ ಹೆಸರಿಗೆ ನಾನು ಬೆಲೆ ಕೊಡ್ತೀನಿ. ಆ ಹೆಸರು ಅಧೀನದಲ್ಲಿ ಕೆಲಸ ಮಾಡ್ತಕ್ಕಂಥ ಕೆಟ್ಟ ಹುಳಗಳಿಗೆ ಹ್ಞೂ ಕೊಡಲ್ಲ ಸರ್. ಆಗಿತ್ತಂತ ಕೇಳಿ ಸರ್, ಹೇಳ್ತೀನಿ. ಕಾಂಟ್ರವರ್ಸಿ ಆಗಿದೆ, ಅದು ಆಗಿದೆ ಆಗಿದೆ ಸರ್.
ಹಾಂ, ಕಾನ್ಫರೆನ್ಸ್ ಆಗಿದ್ರಾ? ಹೌದ್ರಾ?
ರೆಕಾರ್ಡ್ ಆಗ್ತಿದೆಯಾ ಸರ್? ಸರ್ ನೀವೆಲ್ಲ ಸರ್ವಸಾಮಾನ್ಯವಾಗಿ ಸಿನಿಮಾ ಪೋಸ್ಟರ್ ರಿಲೀಸ್ ಆದಮೇಲೆ ಕಾಂಟ್ರವರ್ಸ್ ಆಗಿರೋದು ಕೇಳಿರ್ತೀರಿ, ಟ್ರೈಲರ್ ರಿಲೀಸ್ ಆದಮೇಲೆ ಕಾಂಟ್ರವರ್ಸ್ ಆಗಿರೋದು ಕೇಳಿರ್ತೀರಿ. ಆದರೆ ಈ ಶೀರ್ಷಿಕೆ ನೋಂದಣಿ ಆದ ತಕ್ಷಣ ನಮ್ಮ ಗ್ರಾಮ ಪಂಚಾಯತಿ ಎನ್ನುವಂಥ ಟೈಟಲ್ ರಿಜಿಸ್ಟ್ರೇಷನ್ ಆದಾಗಲೇ ಈ ಸಿನಿಮಾ ಕಾಂಟ್ರವರ್ಸ್ ಆಗಿದೆ ಸರ್. ಅವತ್ತೇ ನಾನು ಅಂದ್ಕೊಂಡು ಈ ಸಿನಿಮಾ ಗೆಲ್ಲುತ್ತೆ ಅಂತ. ಒಂದು ಗ್ರಾಮ ಪಂಚಾಯತಿಯಿಂದ ಫೋನ್ ಬರುತ್ತೆ ಸರ್ ನಮ್ಮ ತಂಡಕ್ಕೆ. ಇಮಾಮು, ನಾವು, ವಾಸುದೇವ್ ಮೂರು ಜನ ಹೋಗಿರ್ತೀವಿ. ಆ ಪಂಚಾಯತಿ ಒಳಗಡೆ ಎಲ್ಲರೂ ಕೂತಿರ್ತಾರೆ, ಅವರೆಲ್ಲರೂ ಆ ಬಾಡಿ ಏನಿದೆಯೋ ಪಂಚಾಯತಿ ಬಾಡಿ ಎಲ್ಲರೂ ಕೂತಿರ್ತಾರೆ. ಈ ಥರ ಒಂದು ಸಿನಿಮಾ ಮಾಡ್ತಾ ಇದ್ದೀರಲ್ಲ ಅಂತ ಕೇಳ್ತಾರೆ ಸರ್ ಅವರು ನಮಗೆ. ಹೌದು ಮಾಡ್ತಾ ಇದ್ದೀವಿ, ಏನಾದ್ರೂ ಕತೆ ಏನು ಅಂತ ಕೇಳಿದ್ರು. ಕತೆ ಹೇಳಿದ್ವಿ, ಕತೆ ಹಿಂಗೆ ಹಿಂಗಿದೆ ಹಿಂಗಿದೆ, ಟ್ರೈಲರ್ ಕೂಡ ತೋರಿಸಿದ್ವಿ ಸರ್ ನಾವು. ಏ ಇದರಲ್ಲಿ ಇದನ್ನು ಕಟ್ ಮಾಡ್ರಿ, ಇದನ್ನು ಕಟ್ ಮಾಡ್ರಿ ಅಂತ ಹೇಳಿದ್ರು. ಕಟ್ ಮಾಡಲ್ಲ, ಕುಂಬಳಕಾಯಿ ಕಳ್ಳ ಅಂದರೆ ನೀವೇ ಕೆಗಳು ಮುಟ್ಟು ನೋಡ್ಕೊತೀರಿ, ಕೇಸ್ ಹಾಕ್ತೀರಾ ಹಾಕ್ರಿ, ಚೇಂಬರ್ನಿಂದ ಪರ್ಮಿಷನ್ ತೊಗೊಂಡು ಮಾಡ್ತಾ ಇದ್ದೀನಿ ನಾನು ಸಿನಿಮಾನ. ನನಗೇನು ಜನರಿಗೆ ವಿಷಯವನ್ನು ತಲುಪಿಸ್ಬೇಕು, ಅದೊಂದಾ ಸರ್. ಅದಾದಮೇಲೆ ಕೆಲವು ದಿನಗಳಾದಮೇಲೆ ಮತ್ತೆ ಇನ್ನೊಬ್ಬರ ಕಡೆಯಿಂದ ಫೋನ್ ಮಾಡಿಸ್ತಾರೆ, ನೋಡೋಣ ಸರ್, ಇನ್ನು ನಿಮ್ಮ ಒಂದು ಬೆಂಬಲ ಬೇಕು, ಅದನ್ನು ಕೇಳ್ಕೊತಿದ್ದೀವಿ. ಮುಂದೆ ಮತ್ತೆ ಏನಾದರೂ ಈ ಥರ ಕಾಂಟ್ರವರ್ಸಿ ಆದರೆ ಖಂಡಿತ ನಾವು ಫೋನ್ ಮಾಡ್ತೀವಿ ಸರ್, ಸ್ಥಳಕ್ಕೆ ನೀವು ಬರ್ರಿ, ಸ್ಥಳಕ್ಕೆ ಬಂದು ನಮಗೆ ಸಪೋರ್ಟ್ ಮಾಡಿ. ಅದೇ ಸರ್, ಏನಂದರೆ ಕೆಲವೊಂದು ಹೆಂಗಾಗಿದೆ ಅಂದರೆ ಸರ್ ಪರಿಸ್ಥಿತಿ, ನಾನು ಮೀಡಿಯಾದವರಿಗೆ ಒಂದು ಪ್ರಶ್ನೆ ಸರ್, ನಮ್ಮ ಮೀಡಿಯಾ ಮಿತ್ರರಿಗೆ, ಲಂಚ ತಿಂದೇ ಇರ್ತಕ್ಕಂಥ ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಡ್ತೀನಿ ಸರ್, ಒಂದು ರೂಪಾಯಿನ ಲಂಚ ತಿಂತ ಇಲ್ಲ ಇವತ್ತುವರೆಗೆ ಅನ್ನೋ ಪಂಚಾಯತಿ ಒಂದು ತೋರಿಸ್ಬಿಡ್ರಿ ಸರ್, ನಾನು ಸಿನಿಮಾನ ರಿಲೀಸ್ ಮಾಡೋದೇ ಬಿಟ್ಬಿಡ್ತೀನಿ.
ಇದು ಸಲುವಾಗಿ ಸರ್.
ಒಂದೇ ಒಂದು ಪಂಚಾಯತಿ ತೋರಿಸ್ಬಿಡ್ರಿ ಸರ್.
ಅಂದರೆ ಲಂಚನ ಲಂಚನ ಆಧಾರ ಇಟ್ಕೊಂಡು ಈ ಗ್ರಾಮ ಪಂಚಾಯತ್ ನೀವು ತಯಾರು ಮಾಡಿದ್ರಿ.
ಇಂಪಸ್ ಹೌದು ಸರ್, ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್. ಯಾಕೆ ಸರ್ ಗೌರ್ಮೆಂಟ್ ಸಂಬಳ ಕೊಡುತ್ತೆ?
ವ್ಯವಸ್ಥೆ ಹಂಗಿದೆ, ಏನು ಮಾಡೋಕ್ಕಾಗಲ್ಲ,
ಹೌದು ಸರ್.
ಹೌದು ಸರ್, ವ್ಯವ ವ್ಯವಸ್ಥೆ ಹಂಗಿದೆಲ್ಲ ಸರ್.
ವ್ಯವಸ್ಥೆನೇ
ಅದಕ್ಕೆ ಮತ್ತು ಅವ್ರಿಗೇನಾಗಿದೆ ಅಂದರೆ, ಓ ನಮ್ಮದೇ ಏನೋ ಬಂಡವಾಳ ತೋರಿಸ್ತಾ ಇದ್ದಾನೆ,
ಕುಂಬಳಕಾಯಿ ಕಾಳು ಅಂತಂದ್ರೆ ಹೆಗಲ್ ಮಾಡ್ಕೊಂಡು.
ಹಾಂ, ಯಾರೋ ಜಿಲೇಬಿ ಕದ್ಕೊಂಡು ಹೋಗಿರ್ತಾನೆ, ಜೋಬ್ ಮುಟ್ಟು ನೋಡ್ಕೊಂಡು ಆಗ್ಬಿಡ್ತು ಸರ್ ಅದು. ಹಂಗಾಗಿ ಇಲ್ಲಿ ಗ್ರಾಮ ಪಂಚಾಯತಿ ಅನ್ನುವಂಥದ್ದನ್ನು ಸೆಟ್ ಹಾಕ್ಬಿಟ್ಟಿದ್ದೀನಿ. ಇವಾಗ ಯಾವ ಪಂಚಾಯತಿಯವರು ಒಳಗೆ ಬಿಟ್ಕೊಂಡು ಶೂಟ್ ಮಾಡ್ರಪ್ಪ ಅನ್ನಲ್ಲ ಸರ್. ಹಾಗಾಗಿ ನಾನೇನು ಮಾಡ್ಬಿಟ್ಟಿದ್ದೀನಿ, ಗ್ರಾಮ ಪಂಚಾಯತಿನೇ ಒಂದು ಕೃತಕವಾಗಿ ನಿರ್ಮಾಣ ಮಾಡ್ಕೊಂಡ್ಬಿಟ್ಟಿದ್ದೀವಿ ಸರ್. ಸಿನಿಮಾಕ್ಕೆ ಏನು ಬೇಕು ನಿರ್ಮಾಣ ಮಾಡಿಕೊಂಡು ಅಲ್ಲಿ ಶೂಟ್ ಮಾಡ್ತಾ ಇದ್ದೀವಿ. ಬಟ್ ಏನಂದರೆ ಈ ಹಜ್ಜಿದ ಓಲೆ ಅಂತ ಹೇಳಿದ್ನಲ್ಲ ಸರ್, ಎಸ್ ಡೆಫಿನೆಟಾಗಿ ಅವರೇ ಏನು ಮಾಡಿದ್ರು, ಓಹೋ ಇದು ನಮ್ಮದೇ ಕತೆ ನಮ್ಮದೇ ಕತೆ ಅನ್ನೋದನ್ನು ಬೇರೆ ಟ್ರೈಲರಲ್ಲೇ ಗೆಸ್ ಮಾಡಿದ್ರು ಅವರು. ನಾನು ಅವ್ರಿಗೆ ಹೇಳಿದೆ, ಸರ್ ನೀವು ನಿಮ್ಮ ಕತೆ ಅಂತ ತಪ್ಪು ತಿಳ್ಕೊತಾ ಇದ್ದೀರಾ, ಕರ್ನಾಟಕ ರಾಜ್ಯದೇ ಸರ್ ಇದು ಕತೆ
ಇಲ್ಲ. ನಿಮ್ಮ ಚೇಂಬರಲ್ಲಿ ನೋಂದಣಿಕೆ ಮಾಡೋದು
ಎಲ್ಲ ಪಂಚ
ಮಾಡಿ ಕೊಟ್ಟಿದ್ರು ಸರ್.
ನಿಮಗೆ ಕೊಟ್ಟಿದ್ರ ನೋಂದಣಿ
ಇಲ್ಲ ಸರ್, ನನಗೆ ಪಾಪ ಯಾವುದೇ ರೀತಿಯಾಗಿರ್ತಕ್ಕಂಥ ಚೇಂಬರ್ ಕಡೆಯಿಂದ ಒಂದೇ ಒಂದು ರಿಸ್ಕ್ ಇಲ್ಲ ಸರ್. ಆಯ್ತಪ್ಪ ಮಾಡು ಸಿನಿಮಾ ಅಂತ ನಮೂದಿಸಿ ಕೊಟ್ಟಿದ್ದಾರೆ ಸರ್, ಶೀರ್ಷಿಕೆಯನ್ನು ನೋಂದಣಿ ಮಾಡಿ ಕೊಟ್ಟಿದ್ದಾರೆ. ಇಲ್ಲ ಅದರಿಂದ ನನಗೇನು ತೊಂದರೆ ಇಲ್ಲ ಸರ್, ಇನ್ನೂ ಖುಷಿ, ಯಾಕಂದರೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಮ್ಮ ಬಸವರಾಜ್ ಕೊಪ್ಪಳ ಅವರು ಚೇಂಬರ್ ಅಧ್ಯಕ್ಷರು ತುಂಬ ಸಪೋರ್ಟ್ ಮಾಡ್ತಿದ್ದಾರೆ ಸರ್. ಮಾಡೋ ಜನರಿಗೆ ಬೇಕು ಇಂಥ ಇಂಥ ಒಂದು ಸಿನಿಮಾ ಬೇಕು, ಇಂಥ ಒಂದು ಸಂದೇಶಗಳು ಬೇಕು. ಎಲ್ಲ ಕಡೆ ಇದ್ದಿದ್ದೆ ಸರ್, ಇಲ್ಲ ಅಂತಲ್ಲ. ಆದರೆ ನನ್ನ ಉದ್ದೇಶ ಏನಂದರೆ ಸರ್, ಇವಾಗ ದುಡ್ಡು ಇವತ್ತೆಲ್ಲ ನಾಳೆ ಬರುತ್ತೆ ಸರ್. ಜನರಿಗೆ ಒಂದು ಸಿನಿಮಾ ಬಂದೋಯ್ತು ಅಂದರೆ ಅಟ್ಲೀಸ್ಟ್ ಆ ಒಂದು ಸಿನಿಮಾ ಒಂದೇ ತಲೆಮಾರು ಒಂದು ಒಂದೇ ಒಂದು ತಲೆಮಾರಿಗಾಗಲೇ ಮಾತಾಡ್ತಾ ಇರ್ಬೇಕು ಸರ್. ಅದೇ ಸರ್.
ಸರ್, ಈ ಸಿನಿಮಾನ ಎಷ್ಟು ದಿನ?
ಸರ್ ಇದು ಹೆಂಗೆ ಅಂದರೆ ಸರ್, ಇವಾಗ ನಾವು ಒಂದು ಟ್ವೆಂಟಿ ಡೇಸಲ್ಲೇ ಶೂಟ್ ಮಾಡೋಣ ಅಂತ ಪ್ಲಾನ್ ಮಾಡ್ಕೊಂಡಿವಿ ಸರ್. ಬಟ್ ಇದು ಟ್ವೆಂಟಿ ಡೇಸಲ್ಲಿ ಆಗಲಿಲ್ಲ ಸರ್, ನಲವತ್ತೈದು ದಿನಕ್ಕೂ ಹೋಯ್ತು. ಹೆಂಗಂದರೆ ಕೆಲವೊಂದು ಟೆಕ್ನಿಕಲ್ ಇಶ್ಯೂ, ಅದು ಮಳೆ ಬೇರೆ ಹತ್ಕೊಂಡಿತ್ತಲ್ಲ ಸರ್, ಮಳೆ, ಆಮೇಲೆ ವೆಹಿಕಲ್ ಪ್ರಾಬ್ಲಮ್ಮು ಎಲ್ಲರೂ ಕೂಡ
ಚಿತ್ರೀಕರಣ ಕಂಪ್ಲೀಟ್ ಮುಗಿದಿದೆಯಾ ಸರ್? ಅದು
ಮುಗ್ದಿದೆ ಸರ್. ಟಾಕಿ ಪೋಷನ್ ಆಗಿದೆ ಸರ್, ಫೈಟ್ ಪೋಷನ್. ಇಲ್ಲಿ ಕಾನೂನುಬದ್ಧ ಹೋರಾಟ ಮಾಡೋದ್ರಿಂದ ನಾವು ನಿಜವಾಗ್ಲೂ ನ್ಯಾಯ ತಗೊಳಕ್ಕಾಗಲ್ಲ ಸರ್ ಈ ಸಿನಿಮಾದಲ್ಲಿ. ಏಟಿಗೆ ಹಾಂ ಎಸ್ ಸರ್, ಜನರಿಗೆ ಯಾವ ರೀತಿ ಮೆಸೇಜ್ ಅಂದರೆ, ನಾನು ಹೇಳಿದೆ ಸರ್ ಅವಾಗಲೇ, ಒಬ್ಬ ವ್ಯಕ್ತಿ ಸತ್ತೋಗಿರ್ತಾನೆ, ಪಂಚಾಯತಿ ಒಳಗಡೆನೆ ಉಗಿರಿ, ಓಕೆನಾ ಸರ್?
ಯಾ ಜನರಿಗೆ ಯಾವ ರೀತಿ ಮೆಸೇಜ್
ಉಗಿರಿ ಉಗಿದು ಬಿಟ್ರೆ ಮುಲಾಜಿಲ್ಲ. ಅವ್ರ ಪಂಚಾಯತಿಯವ್ರು ತಾವೇ ಏನು ಮಾಡ್ತಾರೆ, ಸ್ಮಶಾನನ ಕೊಡ್ತಾರೆ. ಇವಾಗ ಕಂದಾಯ ಕಟ್ಟಿರಲ್ಲ ಸರ್, ತೆರಿಗೆ ಕಟ್ಟಿರಲ್ಲ, ಏನು ಮಾಡ್ತಾರೆ, ದಬ್ಬಕ್ಕೆ ಮಾಡಿ, ಏಯ್ ಏನೋ ನೀನು ನೂರೆಂಟು ಮಾತಾಡ್ತೀವಿ ಪಂಚಾಯತಿ ಮುಂದೆ ಬಂದು ನಿಂದು ಕಂದಾಯ ಕಟ್ಟೋಕ್ಕಾಗಲ್ಲ ಏನಂತ. ಆಯ್ತಪ್ಪ ಕಟ್ತೀವಿ, ನೀವು ಕಟ್ಟಿರಿ ಅಂತ ತೋರಿಸ್ರಿ, ಮತ್ತೆ ತೋರಿಸ್ರಿ, ನೀವೆಲ್ಲಿ ಕಟ್ಟಿರಿ?
ಪಂಚಾಯತಿ ಸದಸ್ಯನ ಆ ಹಿಂಗೆ ಕೇಳ್ರಿ ನೀವು, ಏ ನಾನು ಕಟ್ಟಲ್ಲೋ, ನಾನು ಕಟ್ಟಲ್ಲ, ಏನು ಮಾಡ್ತೇವೋ ನನ್ನ ಜಾಗ ಹಿಂಗೆ ಅನ್ನೋದಕ್ಕಿಂತ ನೀನು ಕಟ್ಟಿ ಏನಪ್ಪ, ಪಂಚಾಯತಿಗೆ ಒಳಪಟ್ಟಿರೋನಲ್ಲಪ್ಪ ನೀನು, ನೀನು ಕಟ್ಟಿದೀಯಾ, ಚೆಕ್ ಮಾಡಿರಿ, ತೆಗೆಸ್ರಿ. ನಿಮ್ಗೆ ಓದಕ್ಕೆ ಬರಲ್ಲ, ಓದಿರ್ತಕ್ಕಂಥ ನಿಮ್ಮ ಮಕ್ಕಳನ್ನ ಪಂಚಾಯತಿಗೆ ಕರ್ಕೊಂಡು ಹೋಗ್ರಿ, ನೀವು ಕಟ್ಟಿದ್ರೆ. ಯಾಕಂದ್ರೆ ಎಲ್ರಿಗೂ ಅಧಿಕಾರ ಇದೆ ಸರ್, ಇದು ಪ್ರಜಾಪ್ರಭುತ್ವ ರಾಷ್ಟ್ರ, ಎಲ್ಲರೂ ಕೇಳ್ಬೋದು. ಈ ಥರ ಸರ್, ಈ ಥರ ತೋರಿಸಿದ್ದೀನಿ. ಏಟಿಗೆ ಎದುರೇಟು ಯಾವತ್ತು ಎಲ್ಲಿ ಪ್ರಪಂಚದಲ್ಲಿ ಸರ್ ಎದುರೋನು ಬದುಕಲ್ಲ, ಎದುರಿಸೋನು ಬದುಕಲ್ಲ, ಎದುರಿಸಿ ನಿಂತ್ಕೊಳ್ಳೋನೇ ಬದುಕೋದು ಅನ್ನೋದೇ ಸರ್ ಈ ಕಾನ್ಸೆಪ್ಟು. ಯಾರು ಎದುರಿಸಿ ಇವತ್ತಿನ ದಿನ ಬದುಕ್ತಾರೋ ಅವರು ಎದುರು ಎದುರು ಎದುರಿಸುವಂಥ ಪಂಚಾಯತಿಯವರು ಬದುಕಲ್ಲ, ಎದುರ್ಕೊಳ್ಳೋಂಥ ಮತದಾನರು ಬದುಕೋಲ್ಲ, ಎದುರಿಸಿ ನಿಂತ್ಕೊಳ್ತಕ್ಕಂಥ ಊರಿಗೆ ಉಡಾಳರಾಗಿರ್ತಾರೆ ನೋಡ್ರಿ, ಅವರೇ ಬದುಕೋದು ಸರ್. ಅದೇ ಕಾನ್ಸೆಪ್ಟ್ ಸರ್. ಬಿಟ್ಟು ಅವರೊಂದೇ ಬೆಂಗಳೂರು ಸರ್. ಯಾಕಂದರೆ ನಮ್ಮ ಭಾಗದಲ್ಲಿ ಕೆಲವೊಬ್ಬರನ್ನ ನೋಡಿದ್ದೀವಿ ನಾವು, ಬಟ್ ಯಾರು ಪಾತ್ರ ಮಾಡೋಕೆ ಒಪ್ಕೊಳ್ಳಿಲ್ಲ. ಯಾಕಂದ್ರೆ ತುಂಬ ಚೆನ್ನಾಗಿದೆ, ಬಟ್ ಅವ್ರಿಗೆ ಮಾಡ್ತಕ್ಕಂಥ ಒಂದು ಶಕ್ತಿ ಇಲ್ಲ. ಜೊತೆಗೆ ಅದೊಂದು ಪಾತ್ರ ಬಿಟ್ಟರೆ ಮಿಕ್ಕಿರೋರೆಲ್ಲ ನಮ್ಮ ಸ್ಥಳೀಯ ಕಲಾವಿದರು ಸರ್. ಎಲ್ಲ ಯಾರ್ಯಾರು ನೊಂದು ಬೆಂದಿರ್ತಕ್ಕಂಥ. ಆಮೇಲೆ ನಮ್ಮ ಒಂದು ಸಂಸ್ಥೆ, ನಮ್ಮ ಭಾಗ್ಯಲಕ್ಷ್ಮಿ ಎನ್ನುವಂಥ ಸಂಸ್ಥೆ ಉದ್ದೇಶ ಏನಂದರೆ ಸರ್, ಬಡವರು ಬೆಳಿಬೇಕನ್ನೋರು ಇಂಥವ್ರಿಗೆ ಮಾತ್ರ ಅವಕಾಶ ಸರ್. ಸುಮ್ಮನೆ ನಾವು ಶೋಕಿಗೋಸ್ಕರ ಬರ್ತೀವಿ, ಸಿನಿಮಾ ಮಾಡ್ತೀವಿ, ಹೋಗ್ತೀವಿ. ಆಮೇಲೆ ಯಾರೂ ಹುಡ್ತಾನೆ ಹಳುಬ್ರಾಗಿರಲ್ಲ ಸರ್, ಯಾರು ಹುಡ್ತಾನೆ ಅಭಿನಯನೂ ಕಲ್ತಿರೋದಿಲ್ಲ. ಹೋಗ್ತಾ ಹೋಗ್ತೀನಿ ಹೀಗೆ ಅಂಬೆಗಾಲ ಇಡ್ತಿದ್ದೀವಿ ಸರ್. ನೋಡ್ಬೇಕು, ಏನಾರ ತಪ್ಪು ಮಾತಾಡಿದ್ರೆ ಕ್ಷಮಿಸ್ಬಿಡ್ರಿ ಸರ್.
Best of luck.
ಏ thank you sir. ಇದೆ ಲವ್ ಸ್ಟೋರಿ ಇದೆ ಸರ್, ಫ್ಯಾಮಿಲಿ ಸೆಂಟಿಮೆಂಟ್ ಇದೆ, ಆಮೇಲೆ ಕಮರ್ಷಿಯಲ್ ಇದೆ, ಆಮೇಲೆ ಅದ್ರ ಜೊತೆಗೆ ಯಾವುದೇ ಸ್ಥಳೀಯ ಈ ಒಂದು ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಸ್ಥಳೀಯ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಕೆಲವೊಂದು ಪ್ರಜಾಸತ್ತಾತ್ಮಕ ಕಚೇರಿಗಳೇನಿದಾವೋ ಅಂತಹ ಪ್ರಜಾಸತ್ತಾತ್ಮಕ ಕಚೇರಿಗಳಲ್ಲಿ ಯಾವುದೇ ರೀತಿ ಅನ್ಯಾಯ ಆದರೆ ನಾವುಗಳು ಹೇಗೆ ಕೇಳಬೇಕು ಅನ್ನೋದು. ಮತ್ತು ಇಡೀ ಸಿನಿಮಾದಲ್ಲಿ ಮೇನ್ ಬೇಸ್ ಅಂದರೆ ಸರ್, ಒಂದು ಟರ್ನಿಂಗ್ ಪಾಯಿಂಟ್ ಅಂದರೆ ಗ್ರಾಮ ಪಂಚಾಯಿತಿ, ಇದೇ ಮೇನ್ ಟರ್ನಿಂಗ್ ಪಾಯಿಂಟ್ ಸರ್. ಆಮೇಲೆ ಈ ಸಿನಿಮಾದಲ್ಲಿ ಒಂದು ಒಳ್ಳೆ ಕಂಟೆಂಟನ್ನು ಕೊಟ್ಟಿದ್ದೀವಿ ಅಂತ ನಾವು ಅಂದ್ಕೊಳ್ತಿದ್ದೀವಿ ಸರ್ ಅಷ್ಟೇ. ಬಟ್ ಅದು ರಿಲೀಸ್ ಆದಮೇಲೆ ಜನರಿಗೆ ಗೊತ್ತು.
ಸರ್, ಇನ್ನೊಂದು ಏನಂದ್ರೆ ಇಲ್ಲಿ ಈಗ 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 ಬಂದು ಬರ್ತಕ್ಕಂಥ ಒಂದು ಕೆಲವು ಸಿನಿಮಾಗಳು ಅದ್ದೂರಿಯಾಗಿ, ಅಂದ್ರೆ ಕೆ ಜಿ ಎಫ್ ಥರ ಆ ಥರ ಈ ಥರ ಎಲ್ಲ ಅಂತ ಒಂದು ಸಂದರ್ಭದಲ್ಲಿ ಆ, ಈ ಸಿನಿಮಾನು ಓಡುತ್ತಾ ಅಂತ ನಿಮ್ಗೆ ಯಾ ನಿಮ್ಮ ಗಮನಕ್ಕೆ ಇದೆಯಾ ಅಂತಂದ್ರೆ ಅನಿಸುತ್ತಾ?
ಹಾಂ ಸರ್, ಹಾಂ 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 ಸರ್, ಇದೆ ಸರ್. ಯಾಕೆ ಅಂದರೆ ಈಗ ಹೆಂಗಾಗಿದೆ ಅಂದರೆ ಸರ್, ನಾನು ಸಿನಿಮಾ ನೋಡ್ತಿದ್ದೀನಿ ಥಿಯೇಟ್ರಲ್ಲಿ ಕೂತ್ಕೊಂಡು ಅಂದಾಗ ಅದು ನಾನೇ ಅಂತ ಫೀಲ್ ಆಗ್ಬೇಕು ಸರ್. ಇವಾಗ ನಾನು ಹಬ್ಬಬ್ಬ ಅಂತಂದೇಳಿದ್ರೆ ಒಬ್ಬ ಮನುಷ್ಯನನ್ನು ನಾನು ಫೈಟು ಅಂತ ಬಂದಾಗ ಒಬ್ಬ ಮನುಷ್ಯನನ್ನು ನಾನು ಹೊಡಿಬೋದು, ಬೇಡ ಇಬ್ಬರು ಹೊಡಿಬೋದು. ನಾನು ಹೊಡೆದ ತಕ್ಷಣ ಭೂಮಿ ಓಪನ್ ಆಗಿ ಕೆಳಗಡೆ ಹೋಗಿ ಮತ್ತೆ ಅವನು ಎದ್ದು ಬಂದ ಅಂತಂದೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅದು ಸಿನಿಮಾನೇ ಅನಿಸುತ್ತೆ. ಈಗ ಜನ ಆ ಸಿನಿಮಾಗಳನ್ನು ತಗೊಳ್ಳಲ್ಲ ಸರ್, ನನ್ನ ಪ್ರಕಾರ ಆ ಸಿನಿಮಾನ ತಗೊಳ್ಳಲ್ಲ. ಉದಾಹರಣೆ ಆ ಥರ ಸುಮಾರು ಸಿನಿಮಾಗಳು ಹಿಟ್ಟಾಗಿರೋದು ನಿಮ್ಗೆ ಗೊತ್ತಿದೆ. ನಮ್ಮ ಭಾಗದೇ ಪಪ್ಪಿ ಅನ್ನೋದು ನೋಡ್ರಿ, ತುಂಬ ನ್ಯಾಚುರಲಾಗಿ ಮಾಡಿದರು. ಅದರಲ್ಲಿ ವಾಸ್ತವ ಇದೆ ಸರ್. ಅಂದರೆ ಒಬ್ಬ ಮನುಷ್ಯ ಕಾಮನ್ನಾಗಿ ಹೇಗೆ ಮಾತಾಡ್ತಾನೆ, ಜನ ಆ ಸಿನಿಮಾನ ತಗೊಂಡ್ರು.
ಅದು ಅದು ಒಂದು ಹೆಬ್ಬುಲಿ ಕಟ್ ಅಂತೇಳಿ ರೀಸೆಂಟ್ಲಿ ಬಂತು. ಅದು ಕೂಡ ಹಳ್ಳಿಯಲ್ಲಿ ಇದು ಮಾಡಿದ್ರು, ಸ್ಕೂಲ್ ಲೆವೆಲಲ್ಲಿ.
ಹಾಂ ಸರ್, ಹಾಂ ಸರ್, ಹೌದು ಹೌದು ಸರ್, ಹೌದು.
ಸರ್, ಈಗ ಈಗ ಸರ್, ಹಾಡು ಆ ಧ್ವನಿಕರಣ ರಿಲೀಸ್ ಆಗಿದೆಯಾ?
ಹಾಗಾಗಿ ನಾನು ತುಂಬ ಹ್ಞೂ ಇಲ್ಲ ಸರ್, ಇಲ್ಲ ಸರ್,
ಅದು ಎಲ್ಲಿ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಮುಂದೆ ಏನಾದರೂ ಅರೇಂಜ್ ಏನಾದರೂ?
ಇಲ್ಲ ಸರ್, ಸ್ವಲ್ಪ ಒಂದು ಪ್ರಯತ್ನದಲ್ಲಿದ್ದೀವಿ. ಅಂದರೆ ಈ ಮುಂಚೆ ಮಾಡಿರ್ತಕ್ಕಂಥ ಸಿನಿಮಾನ ನಾನು ನನ್ನ ಚಾನಲಲ್ಲೇ ಬಿಡುಗಡೆ ಮಾಡ್ಕೊಂಡಿದ್ದೆ ಸರ್. ಬಟ್ ಸ್ವಲ್ಪ ಈಗ ಒಂದು ಸ್ವಲ್ಪ ದೊಡ್ಡ ವಾಹಿನಿ ಯಾವುದಾದ್ರೂ ಸಿಕ್ಕರೆ ಅದ್ರ ಜೊತೆಗೆ ಮಾತಾಡಿ ಅಗ್ರಿಮೆಂಟ್ ಮಾಡಿಕೊಂಡು ಸ್ವಲ್ಪ ದೊಡ್ಡದಾಗೆ ಮಾಡೋಣ ಅಂತ ಪ್ಲಾನ್ ಇದೆ ಸರ್.
ಈ ಗ್ರಾಮ ಪಂಚಾಯತಿ ಒಂದು ಮೂವಿನಲ್ಲಿ ಚುನಾವಣೆ ಹೇಗೆ ನಡೆಯುತ್ತೆ ಅನ್ನೋದನ್ನ ತೋರಿಸಿದ್ದೀರಾ ಇದರಲ್ಲಿ.
ಹಾಂ ಸರ್, ಹೌದು ಸರ್, ವೆರಿ ಗುಡ್ ಸರ್, ಒಳ್ಳೆ ಪ್ರಶ್ನೆ. ಈ ಸಿನಿಮಾದ ತಾಟಲ್ಲಿ ಇದೇನೇ ತುಂಬ ಇಂಪಾರ್ಟೆಂಟ್ ಸರ್. ಯಾಕೆ ಅಂದರೆ ಎಲ್ಲರೂ ದುಡ್ಡಿದ್ರೆ ಮಾತ್ರ ನಾವು ಎಲೆಕ್ಷನ್ಗೆ ಕಾಂಪಿಟೇಷನ್ ಕೊಡಬೇಕು, ನಾವು ನಿಲ್ಲಬೇಕು ಅಂತಿದೆ. ಬಟ್ ಈ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ, ದುಡ್ಡಿಲ್ದೇ ಎಲೆಕ್ಷನ್ ಮಾಡ್ಬೋದು, ದುಡ್ಡಿಲ್ದೇ ನಾವು ಗೆಲ್ಬೋದು ಅಂತ. ಸಿಂಪಲ್ ಸರ್, ದುಡ್ಡು ಬೇಕಾಗಿಲ್ಲ ಎಲೆಕ್ಷನಲ್ಲಿ ಗೆಲ್ಲೋ ಗೆಲ್ಲೋದಕ್ಕೆ ದುಡ್ಡು ಬೇಕಾಗಿಲ್ಲ, ವ್ಯಕ್ತಿಗಳ ಸ್ಪಂದನೆ ಬೇಕು. ನಾವು ಅವರಲ್ಲಿ ಒಬ್ಬರು ಮತ್ತು ಅವರ ನಂಬಿಕೆಗೆ ನಾವು ಅರ್ಹರಾಗಿದ್ದೀವಿ ಅನ್ನೋದನ್ನು ಅವರಿಗೆ ಬಿಂಬಿಸ್ಬೇಕು ಸರ್. ಗ್ರಾಮ ಇದೆ ಸರ್, ಪಂಚಾಯತಿ ಇಲ್ಲ. ಗ್ರಾಮ ಇದೆ, ಪಂಚಾಯತಿನೇ ಇಲ್ಲ. ಹಾಗಾಗಿ ನಾನೇನು ಮಾಡಿದೆ, ಗ್ರಾಮನ ತಗೊಂಡು ಪಂಚಾಯತಿಯಲ್ಲಿ ಸಿಗ್ತಕ್ಕಂಥ ಕೆಲವೊಂದು ಬೆನಿಫಿಟ್ ಏನು ಸಿಗ್ತಾ ಇಲ್ವೋ ಅದಕ್ಕೆ ಪ್ಲಸ್ ಮಾಡಿ ಗ್ರಾಮ ಪಂಚಾಯತಿ ಎನ್ನುವಂಥ ಒಂದು ಟೈಟ್ಲನ್ನು ಇಟ್ಟೆ ಸರ್. ಆಮೇಲೆ ನನಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಪರ್ಸ್ನಲ್ ಅನುಭವ ಆಗಿಲ್ಲ, ಬಟ್ ಕಣ್ಣಾರೆ ನಾನು ಕೆಲವೊಂದನ್ನು ನೋಡಿದ್ದೀನಿ. ಕೆಲವೊಂದು ಕಳಪೆ ಕಾಮಗಾರಿಗಳಾಗಿರ್ಬೋದು, ಯಾರೋ ಒಬ್ಬರು ಪಾಪ ಅವಿದ್ಯಾವಂತರು, ಅವ್ರಿಗೆ ಬೇಕಾಗಿರ್ತಕ್ಕಂಥ ಒಂದು ಸ್ವಲ್ಪ ತುಂಬ ಅವಶ್ಯಕತೆ ಇರುತ್ತೆ. ಅದನ್ನು ಹೋಗಿ ಕೇಳಿದಾಗ ಅವ್ರು ಯಾವ ರೀತಿ ರಿಯಾಕ್ಟ್ ಮಾಡಿರ್ತಾರೆ, ಆ ವ್ಯಕ್ತಿಯ ಮೇಲೆ ಹೆಂಗೆ ದಬ್ಬಾಳಿಕೆಯನ್ನು ನಡೆಸ್ತಾರೆ ಅನ್ನೋದನ್ನು ನಾನು ಪ್ರತ್ಯಕ್ಷವಾಗಿ ಕಂಡು ಕೆಲವೊಂದನ್ನು ನಾನು ಕಲೆ ಹಾಕಿ ನಿರ್ಮಾಣ ಮಾಡಿರ್ತಕ್ಕಂಥ ಸಿನಿಮಾನೇ ಸರ್ ಈ ಒಂದು ಗ್ರಾಮ ಪಂಚಾಯಿತಿ. ಆ ಶೀರ್ಷಿಕೆಗೆ ಅನುಗುಣವಾಗಿಯೇ ನಾವು ಚಿತ್ರವನ್ನು ನಿರ್ಮಾಣ ಮಾಡ್ತಾ ಬಂದಿದ್ದೀವಿ ಸರ್ ಇದು.
ಯಾರು ಡೈರೆಕ್ಟ್ರು, ಕತೆ ಎಲ್ಲ ನೀವೇನಾ?
ಯಾರು
ಹೌದು ಸರ್, ಹೌದು. ಕತೆ, ಚಿತ್ರಕತೆ, ಸಂಭಾಷಣೆ, ನಿರ್ದೇಶನ
ಎಷ್ಟು ಅವರ್ ಫಿಲ್ಮ್ ಇದು?
ಸರ್. ಎರಡು ಗಂಟೆ ನಲವತ್ತೆಂಟು ನಿಮಿಷ ಮೂವಿ ಸರ್ ಇದು, ಬಿಗ್ ಮೂವಿ.
ಅಂದರೆ ಹಾಡಿರುತ್ತೆ, ಹಾಡಿದೆ,
ಹಾಂ ಸರ್, ಇದೆ ಸರ್, ಇದೆ ಇದೆ. ಮೂರು ಸಾಂಗ್ ಇದೆ ಸರ್, ಮೂರು ಫೈಟ್ ಇದೆ. ಆ ಫೈಟ್ ಅಂದರೆ ಈ ಎಲ್ಲ ಸಿನಿಮಾದಲ್ಲಿ ಥರ ತೋರಿಸಲ್ಲ ಸರ್, ನ್ಯಾಚುರಲ್ ಆಗಿ.
ಚಿತ್ರೀಕರಣ ಮುಗಿದಿದೆಯಾ?
ಚಿತ್ರೀಕರಣ ಮುಗಿದಿದೆ ಸರ್.
ಟೋಟಲ್ ಡಬ್ಬಿಂಗ್ ಎಲ್ಲ ಆಗಿದೆ.
ಹಾಂ, ಟಾಕಿ ಪೋರ್ಷನ್ ಆಗಿದೆ ಸರ್. ಇವಾಗೇನು ಸ್ವಲ್ಪ ಫೈಟ್ ಪೋರ್ಷನ್ ಒಂಚೂರು ಬ್ಯಾಲೆನ್ಸ್ ಇದೆ. ಎಲ್ಲ ಟ್ರೈಲರೆಲ್ಲ ರಿಲೀಸ್ ಆದಮೇಲೆ ಹಂತ ಹಂತವಾಗಿ ಮುಗಿಸ್ಕೊಂಡು ಹೋಗೋಣ ಅಂತ. ಯಾಕಂದ್ರೆ ಹೊಸಬ್ರಲ್ಲ ಸರ್.
ಡೇಟ್ ಡೇಟ್ ಹೇಳ್ತಾರೆ ಈಗ ರಿಲೀಸ್ ಡೇಟ್?
ಇಲ್ಲ ಸರ್, ಇನ್ನು ಟ್ರೈಲರ್ ರೆಸ್ಪಾನ್ಸ್ ನೋಡಿಕೊಂಡು ಆಮೇಲೆ ಸ್ವಲ್ಪ ಎಲೆಕ್ಷನ್ ಟೈಮಲ್ಲೇ ಮಾಡೋಣ ಅಂದ್ಕೊಂಡಿದ್ದೀವಿ ಸರ್. ಈ ಗ್ರಾಮ ಪಂಚಾಯತಿ ಚುನಾವಣೆಗಳು ಬರುತ್ತಲ್ಲ ಸರ್, ಆ ಸಮಯದಲ್ಲಿ ಈ ಒಂದು ಸಿನಿಮಾನ ನಿರ್ಮಾ ರಿಲೀಸ್ ಮಾಡೋಣ.
ಇದರಲ್ಲಿ ಸರ್, ಗ್ರಾಮ ಪಂಚಾಯತಿಲಿ ಸ್ಮಶಾನ ಅಭಿವೃದ್ಧಿ ಎಲ್ಲ ಅದು ಬರ್ತೈತಿ, ಮತ್ತು ಸಾರ್ವಜನಿಕ ಸಭೆ.
ಸ್ಮಶಾನ ಒಂದಲ್ಲ ಸರ್. ಹೌದು ಸರ್, ಹೌದು ಸರ್.
ಹಾಂ ಹಾಂ.
ಆಮೇಲೆ ಮಕ್ಕಳ ಸಭೆ ಸರ್, ಅದು ಬರುತ್ತೆ. ಆಮೇಲೆ ಯ ಸರ್ ಇನ್ನೊಂದೇನೆಂದರೆ ಪಂಚಾಯತಿ ಎನ್ನುವಂಥದ್ದು ಶಾಸನಗಳನ್ನು ಸೃಷ್ಟಿ ಮಾಡ್ತಕ್ಕಂಥ ಕೆಪಾಸಿಟಿ ಇದೆ ಅನ್ನೋದನ್ನು ತೋರಿಸಿದ್ದೀವಿ ಸರ್ ನಾವು. ಸುಮ್ಮನೆ ನಾವು ಪಂಚಾಯತಿ ಅಂತಂದು ಹೇಳಿದ್ರೆ ಸುಮ್ಮನೆ ಯಾವುದೋ ಒಂದು ಪಂಚಾಯತಿಯಪ್ಪ, ಅಲ್ಲಿ ಹೋಗಿ ನಾವು ಏನು ಮಾತಾಡೋಕ್ಕಾಗಲ್ಲ, ನಾವು ಹೋಗಿ ಕೇಳಿದ ತಕ್ಷಣ ಅವ್ರು ಇನ್ನೇನೋ ಹೇಳ್ತಾರೆ, ನಾವು ಹಂಗೆ ವಾಪಸ್ ಬರ್ತೀವಿ, ಈ ಥರ ಇಲ್ಲ ಸರ್. ಅಲ್ಲಿ ಪಂಚಾಯತಿ ಎನ್ನುವಂಥದ್ದು ಯಾಕಿದೆ, ಪಂಚಾಯತಿಯಲ್ಲಿ ಸಿಗ್ತಕ್ಕಂಥ ಸೌಲಭ್ಯಗಳನ್ನು ನಾವು ಯಾವ ರೀತಿ ಪಡ್ಕೋಬೇಕು, ಅದನ್ನು ಸರ್ಕಾರ ಏನಕ್ಕೆ ನಿರ್ಮಾಣ ಮಾಡಿದೆ ಅನ್ನೋದೇ ಸರ್ ಈ ಒಂದು ಶೀರ್ಷಿಕೆಯ ಮುಖ್ಯ ಉದ್ದೇಶ ಸರ್.
ಸರ್, ಸಿಗಲಿಲ್ಲ ಅಂದ್ರೆ ಏನಾದ್ರು ಹೋರಾಟ ಮುಖಾಂತರ ಪಡೆದುಕೊಳ್ಳೋಕ್ಕೆ ಅವಕಾಶ ಇದೆಯಾ?
ಇದೆ ಸರ್, ಇದೆ. ಒಂದು ಚಿಕ್ಕದೊಂದು ಸನ್ನಿವೇಶ ಹೇಳ್ತೀನಿ ಸರ್. ಊರಿನ ಯಜಮಾನ ಈ ಸಿನಿಮಾದಲ್ಲಿ ತೀರ್ಕೊಂಡಿರ್ತಾನೆ. ಉಗಿಯೋಣ ಅಂತ ಹೇಳ್ಬಿಟ್ಟು ಒಂದು ಸ್ಮಶಾನಕ್ಕೆ ತಗೊಂಡು ಹೋಗ್ತಾರೆ. ಆ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರೆ ಆ ಒಂದು ಸುಡುಗಾಡನ್ನು ಒತ್ತುವರಿ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಅಲ್ಲಿ ಈ ಸಿನಿಮಾದಲ್ಲಿ ಮುಖ್ಯ ಪಾತ್ರಗಳು ಮೂರು ಬರುತ್ತಲ್ಲ ಸರ್, ಪುರುಷ ಪಾತ್ರ. ಆ ಮೂರು ಜನ ಏನು ಮಾಡ್ತಾರೆ, ಆ ಹೆಣವನ್ನು ತಗೊಂಡು ಹೋಗಿ ಪಂಚಾಯತಿ ಒಳಗಡೆ ಉಗಿಯೋಕೆ ಟ್ರೈ ಮಾಡ್ತಾರೆ. ಪಂಚಾಯತಿ ಒಳಗಡೆನೆ ಉಗಿದು ಬಿಡ್ತಾರೆ ಹೋಗಿ. ಆವಾಗ ಪಂಚಾಯತಿ ಅಧ್ಯಕ್ಷರು, ಮೆಂಬರು, ಪಿ ಡಿ ಒಗಳು ಅವ್ರು ಬಂದು ಏನು ಮಾಡ್ತಾರೆ, ಏಯ್ ನಿಮಗೇನು ಬುದ್ಧಿ ಇದೆ ಅಂತ ದಬಾಯಿಸ್ತಾರೆ ಇವ್ರ ಮೇಲೆ. ಅವಾಗ ಹೇಳ್ತಾರೆ, ಇರೋ ಸುಡುಗಾಡನ್ನು ನೀವು ಒತ್ತುವರಿ ಮಾಡಿದಿರಿ, ಮತ್ತೆ ನಾವು ಎಲ್ಲಿ ಉಗಿಬೇಕು, ಇಲ್ಲೇ ಉಗಿತೀವಿ. ಅವಾಗ ಅವ್ರೇನು ಮಾಡ್ತಾರೆ, ಏ ಊರ ಮುಂದೆ ಒಂದು ಖಾಲಿ ಜಾಗ ಇದೆಲ್ಲ ಗೊಮಾಳ, ಅದನ್ನು ಸುಡುಗಾಡಂತ ಬೋರ್ಡ್ ನೇತಕ್ಕೆ ಇವತ್ತಿಂದ ಸುಡುಗಾಡಾಗಿ ತೊಗೊಂಡ್ಬಿಡ್ರು. ಅಂದರೆ ಏ ನಾವು ಅನ್ ನ್ಯಾಯನ ಯಾವುದೇ ಫೈಟ್ ಮಾಡೋದಾಗ್ಲಿ ಜಗಳ ಮಾಡೋದಾಗ್ಲಿ ಈ ಮುಖಾಂತರ ಪಡೆಯೋದು ಬೇಡ, ತುಂಬ ಸಲೀಸಾಗೆ ಪಡ್ಕೋಬೋದು. ಇವಾಗಿನ ಯುವಕರು ಏನು ಮಾಡ್ತಿದ್ದಾರೆ, ಯಾವುದೇ ಒಂದು ಕೆಲಸವನ್ನು ನಮಗೆ ಹಾಕಬೇಕು, ತಮಗೆ ಪರ್ಸ್ನಲಾಗಿ ಆದಾಗ ಮಾತ್ರ ಅವ್ರು ರಿಯಾಕ್ಟ್ ಮಾಡ್ತಾರೆ. ಯಾರೋ ಒಬ್ಬ ಬೇರೆ ಅನ್ಯ ಮನುಷ್ಯನಿಗೇನಾದರೂ ಅದು ನಡೆದಾಗ, ಏ ನಂದಲ್ಲ ಬಿಡು, ನನಗೆ ಸಂಬಂಧನೇ ಇಲ್ಲ, ಆ ಥರ ಇರಬಾರ್ದು. ಯಾರಿಗೆ ಒಬ್ರಿಗೆ ಅನ್ಯಾಯ ಆಯಿತು ಅಂತಂದು ಹೇಳಿದ್ರೆ ಒಟ್ಟಿಗೆ ಹೋಗಿ ಪಂಚಾಯತಿ ಕೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಆ ಕೆಲಸ ಆಗುತ್ತೆ.
ಒಟ್ಟಿನಲ್ಲಿ ಅನ್ಯಾಯದ ವಿರುದ್ಧವಾಗಿ ಇದು.
ಹೌದು ಸರ್, ಹೌದು ಹೌದು ಹೌದು.
ಗ್ರಾಮ ಪಂಚಾಯತಿಯಲ್ಲಿ ನಡೆದ.
ಈಗಿನ ಫಸ್ಟ್ ಫಿಲಿಮಾ ನಿಮ್ದೇನು ಎರಡನೇ?
ಇದು ನನ್ನ ಎರಡನೇ ಸಿನಿಮಾ ಸರ್. ಈ ಮುಂಚೆ ಮನೋಹರಿ ಅನ್ನೋ ಒಂದು ಸಿನಿಮಾ ಮಾಡಿದ್ರು sir, all over Karnataka release ಆಯಿತು, ಮೂರು ವರ್ಷ ಆಯಿತು ರಿಲೀಸ್ ಆಗಿ. ಅದು ನನ್ನ ಒಂದು ಮೊದಲನೇ ಎಕ್ಸ್ಪೀರಿಯೆನ್ಸು. ಅದ್ರ ಜೊತೆಗೆ ಸ್ವಲ್ಪ ಮಟ್ಟಿಗೆ ಒಳ್ಳೆ ರೆಸ್ಪಾನ್ಸ್, ನಮ್ಮ ಭಾಗದಲ್ಲಿ ಒಳ್ಳೆ ರೆಸ್ಪಾನ್ಸ್ ಬಂದಿರತಕ್ಕಂಥ ಸಿನಿಮಾ ಸರ್.
ಸರ್ ಈ
ಅದು ನಮ್ಮ ಹೆಸರಾ ಸರ್? ದುರ್ಗಾ ಸಿಂಹ ಅಂತ ಸರ್.
ಸರ್ ಈಗಿನ ಮಾರ್ಕೆಟ್ನಲ್ಲಿ ಫಿಲಿಮ್ ಇಂಡಸ್ಟ್ರಿಯಲ್ಲಿ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.